ಗುಡಿ ಗುಂಡಾರಕ್ಕಿಂತ ಶಿಕ್ಷಣ, ಆರೋಗ್ಯಕ್ಕೆ ಆದ್ಯತೆ ನೀಡಿ: ಶಾಸಕ ರಾಜು ಕಾಗೆ KAGWAD. ಸರ್ಕಾರದ ಅನುದಾನವನ್ನು ಕೇವಲ ಗುಡಿ ಗುಂಡಾರಗಳಿಗೆ ಸೀಮಿತಗೊಳಿಸದೆ ಶಿಕ್ಷಣ ಮತ್ತು ಆರೋಗ್ಯ ಕ್ಷೇತ್ರಗಳಿಗೆ ಬಳಸಿಕೊಂಡಾಗ ಮಾತ್ರ ಸಮಾಜದ ಪ್ರಗತಿ ಸಾಧ್ಯ ಎಂದು ಶಾಸಕ ರಾಜು ಕಾಗೆ ಹೇಳಿದರು. ಮಂಗಳವಾರ ಕೌಲಗುಡ್ಡ ಗ್ರಾಮದಲ್ಲಿ ಹದಿನೇಳು ಕೋಟಿ ರೂಪಾಯಿ ವೆಚ್ಚದ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯ ಕಟ್ಟಡ ನಿರ್ಮಾಣಕ್ಕೆ ಗುದ್ದಲಿ ಪೂಜೆ ನೆರವೇರಿಸಿ ಅವರು ಮಾತನಾಡಿದರು. ಈ ಸಂದರ್ಭದಲ್ಲಿ ಕ್ಷೇತ್ರದ ಅಭಿವೃದ್ಧಿಯ ಬಗ್ಗೆ ಮಹತ್ವದ ಮಾಹಿತಿ ಹಂಚಿಕೊಂಡ ಅವರು, ಶಿಕ್ಷಣಕ್ಕೆ ಒತ್ತು, ಗ್ರಾಮೀಣ ಭಾಗದ ಬಡಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣ ನೀಡಲು ವಸತಿ ಶಾಲೆ ಸಹಕಾರಿಯಾಗಲಿದೆ. ಕಾಮಗಾರಿಯನ್ನು ಗುಣಮಟ್ಟದೊಂದಿಗೆ ನಿಗದಿತ ಅವಧಿಯಲ್ಲಿ ಮುಗಿಸಲು ಗುತ್ತಿಗೆದಾರರಿಗೆ ಸೂಚನೆ ನೀಡಲಾಗಿದೆ. ಆರೋಗ್ಯ ಮತ್ತು ನೀರಾವರಿ ಕ್ಷೇತ್ರದ ಆರು ಪ್ರಾಥಮಿಕ ಆರೋಗ್ಯ ಕೇಂದ್ರಗಳ ಉನ್ನತೀಕರಣ ಹಾಗೂ ಆರು ಕೆರೆ ತುಂಬಿಸುವ ಯೋಜನೆಗೆ ಶೀಘ್ರ ಚಾಲನೆ ನೀಡಲಾಗುವುದು. ಪರಿಹಾರ ಧನ, ಖಿಳೆಗಾಂವ ಬಸವೇಶ್ವರ ಏತ ನೀರಾವರಿ ಯೋಜನೆಯಿಂದ ಹಾನಿಗೊಳಗಾದ ಕುಟುಂಬಗಳಿಗೆ ನಾನೂರು ಕೋಟಿ ರೂಪಾಯಿ ಪರಿಹಾರ ನೀಡಲು ಸರ್ಕಾರಕ್ಕೆ ಪ್ರಸ್ತಾವನೆ ಸಲ್ಲಿಸಲಾಗಿದ್ದು, ಶೀಘ್ರದಲ್ಲೇ ಹಣ ಬಿಡುಗಡೆಯಾಗಲಿದೆ. ಈ ಸಂದರ್ಭದಲ್ಲಿ ಕವಲಗುಡ್ಡದ ಸಿದ್ಧಯೋಗಿ ಅಮರೇಶ್ವರ ಮಹಾರಾಜರು ಆಶೀರ್ವಚನ ನೀಡಿದರು. ಪ್ರಮುಖ ಮುಖಂಡರಾದ ವಿನಾಯಕ ಬಾಗಡೆ, ಮಹಾದೇವ ಕೋರೆ ಸೇರಿದಂತೆ ಅನೇಕ ಗಣ್ಯರು ಉಪಸ್ಥಿತರಿದ್ದರು. ಭಾರತ ಆನ್ ನ್ಯೂಸ್, ಚಿಕ್ಕೋಡಿ.
ಸರ್ಕಾರ ಶಿಕ್ಷಣಕ್ಕೆ ಭಾಳ ಆದ್ಯತೆ ಕೊಡ್ತಾ ಇದೆ. ಯಾಕೆಂದರೆ ಪ್ರತಿಯೊಬ್ಬ ಸಮಾಜದಲ್ಲಿ ಬಡವರು ಮಕ್ಕಳು ಸಹಿತ ಒಳ್ಳೆಯ ವಿದ್ಯಾಭ್ಯಾಸವನ್ನು ಪಡೆದು ಅವರಿಗೆ ಮುಂದಿನ ಭವಿಷ್ಯದಲ್ಲಿ ಅನುಕೂಲ ಆಗುವ ದೃಷ್ಟಿಕೋನದಿಂದ ಪ್ರತಿಯೊಂದು ಮೊದಲೆಲ್ಲ ಒಂದು ತಾಲೂಕಾಗ ಒಂದು ಅಥವಾ ಎಲ್ಲೋ ಒಂದು ವಸತಿ ಶಾಲೆಗಳು ಇರ್ತಿದ್ವು. ಈ ಪ್ರತಿಯೊಂದು ಊರಿಗೆ ಒಂದು ವಸತಿ ಶಾಲೆಗಳನ್ನ ತೆಗೆದು ಈಗ ಮೊರಾರ್ಜಿ ಶಾಲೆ ಇಲ್ಲೇ ಐನಾಪುರಕ್ಕೂ ಪ್ರಾರಂಭ ಮಾಡಿದ್ದೀವಿ, ಇಲ್ಲಿಯೂ ಪ್ರಾರಂಭ ಮಾಡಿದ್ದೀವಿ. ಇವೆಲ್ಲ ಮಕ್ಕಳಿಗೆ ಅನುಕೂಲ ಆಗಲಿ ಅಂತೇಳಿ ಇದು ಇಲ್ಲಿ ಮದಬಾವಿ ಅಂತ ಹೆಸರೈತೆ. ನಿಜವಾಗಿ ನೋಡಿದ್ರೆ ಕೌಲುಗುಡ್ಡ ಆಗಬೇಕದು. ಇಲ್ಲಿ ಈ ಭಾಗದಲ್ಲಿ ಮಕ್ಕಳಿಗೆ ಅನುಕೂಲ ಆಗುತ್ತಿರೋದ್ರಿಂದ ಇದು ಇವತ್ತಿನ ದಿವಸ ಹದಿನೇಳು ಕೋಟಿ ವೆಚ್ಚದಿಂದ ಇವತ್ತು ಇಲ್ಲಿ ಸರ್ಕಾರವು ಎಂಟು ಎಕರೆ ಜಾಗವನ್ನು ಅದಕ್ಕೆ ಅಪ್ರೂವಲ್ ಮಾಡೈತಿ. ಅದಕ್ಕೆ ಟೈಮ್ ಬಾಂಡ್ ಹಾಕಿ ಕೊಟ್ಟಿದ್ದಾರೆ. ಹಾಗೆ ತುರ್ತುವಾಗಿ ಒಂದು ಎಂಟು ಒಂಬತ್ತು ತಿಂಗಳಲ್ಲಿ ಆ ಕಟ್ಟಡ ಮುಗಿದು ಲೋಕಾರ್ಪಣೆ ಆದ ನಂತರ ಎಲ್ಲ ಮಕ್ಕಳಿಗೆ ಅನುಕೂಲ ಆಗಬೇಕು. ಎರಡು ನೂರ ಐವತ್ತು ಮಕ್ಕಳು ಇಲ್ಲಿ ವಿದ್ಯಾಭ್ಯಾಸ ಮಾಡುವಂಥ ಒಂದು ಪರಿಕಲ್ಪನೆಯನ್ನು ಹೊಂದಿದೆ. ಅದಕ್ಕಾಗಿ ನಾನು ಆ ಕಾಂಟ್ರಾಕ್ಟರ್ಗೆ ಒಂದು ವಿನಂತಿಯನ್ನು ಮಾಡ್ಕೋತಾ ಇದ್ದೀನಿ. ನಿಮ್ಮ ಸಮಯದಲ್ಲಿ ಮುಗಿಸಿದ್ರು ನಿಮಗೂ ಲಾಭ ಆಗ್ತಿದೆ, ಸಮಯ ಬಿಟ್ಟು ಮುಗಿಸೋದ್ರಿಂದ ನಿಮಗೂ ಅದರ ಭಾರ ಆಗ್ತಿದೆ. ಅದಕ್ಕಾಗಿ ಜಲ್ದಿ ಮುಗಿಸಿ ನಮಗೆ ಕೊಟ್ಟಿದ್ದಾದರೆ ನಾವು ಇಲ್ಲಿ ಎಲ್ಲ ಮಕ್ಕಳಿಗೆ ಇಲ್ಲಿ ಉಪಯೋಗ ಆಗ್ತದೆ ಅನ್ನುವಂಥ ಮಾತನ್ನು ಹೇಳ್ತಾ, ಇಲ್ಲಿ ನೀವೆಲ್ಲ ಮೊದಲು ಈ ಜಾಗವನ್ನು ಸ್ವಲ್ಪ ಸಫಾಯಿ ಮಾಡ್ಕೊಂಡು ಅದನ್ನು ಕಟ್ಟಿ ಮುಂದಿನ ಕ್ರೀಡಾಂಗಣ ಇದ ಮುಂದಿನ ಭವಿಷ್ಯ ಕಾಲದಲ್ಲಿ ಜಾಗ ವೇಸ್ಟ್ ಮಾಡ್ಕೋಬಾರ್ದು. ಒಂದು ಕಡೆಗೆ ಯಾವುದಾದ್ರೂ ಒಂದು ಕಡೆಗೆ ತೊಗೊಂಡು ಮುಂದೆ ಸಹಿತ ಮತ್ತೆ ಯಾವುದೇ ಕಟ್ಟಡಗಳು ಬಂದಾಗ ಮತ್ತೆ ಹೆಚ್ಚಿನ ಕಟ್ಟಡಗಳು ಕಟ್ಟಲಿಕ್ಕೆ ಅನುಕೂಲ ಆಗಬೇಕು. ಆ ದೃಷ್ಟಿಕೋನದಿಂದ ನೀವು ಪ್ಲ್ಯಾನನ್ನು ಮಾಡ್ಕೋಬೇಕು. ಆ ಕಟ್ಟು ಸಂದರ್ಭದಲ್ಲಿ ನನ್ನನ್ನು ಕರೆಸಿ ಸ್ವಲ್ಪ ನಮಗೇನು ತಿಳಿತಿದೆ ಆ ಒಂದು ಡೈರೆಕ್ಷನನ್ನು ಕೊಡ್ತೀವಿ ನಾವು. ಮೊದಲು ಜಾಗ ಎಲ್ಲ ಮೊದಲು ಕ್ಲೀನ್ ಮಾಡಿರಿ, ನೀವು ಕ್ಲೀನ್ ಮಾಡಿ ಬುಲ್ಡೇಜರ್ ಹಚ್ಚಿ ಸಫಾಯಿ ಮಾಡ್ಕೊರಿ. ಒಂದು ದಂಡಿಯಿಂದ ತಗೊಳ್ಳೋಣ. ಇಲ್ಲಿ ಕೆಲಸ ಗುಣಮಟ್ಟದ ಕೆಲಸವನ್ನು ಮಾಡಿ ಮಕ್ಕಳಿಗೆ ಉಪಯೋಗ ಆಗುವಂಥ ಕೆಲಸವನ್ನು ಮಾಡಿರಿ ಅಂತೇಳಿ ಈ ಸಂದರ್ಭ ಹೇಳಿ ನನ್ನನ್ನು ಕರೆಸಿ ಸತ್ಕರಿಸಿ ಪೂಜೆ ಮಾಡಿಸಿ ಕೆಲವು ವಿಚಾರಗಳನ್ನ ಹೇಳಲಿಕ್ಕೆ ಅನುವು ಮಾಡಿಕೊಟ್ಟಂಥ ಎಲ್ಲರಿಗೆ ವಂದಿಸಿ ನನ್ನ ಎರಡು ಮಾತಿಗೆ ವಿರಾಮ.
ಶಾಲೆಯನ್ನು ನಮ್ಮ KAGWAD ಮತಕ್ಷೇತ್ರದಲ್ಲಿ ಬಹುತೇಕ ಐನಾಪುರ ಒಂದು, ಎರಡನೇದು ಕೌಲ್ಗುಡ್ಡದಲ್ಲಿ ವಿಶೇಷವಾಗಿರ್ತಕ್ಕಂಥ ಭೂಮಿ ಪೂಜೆಯನ್ನು ಮಾಡಿ ಕಟ್ಟಡ ನಿರ್ಮಾಣಕ್ಕೆ ಚಾಲನೆಯನ್ನು ಕೊಟ್ಟಿರ್ತಕ್ಕಂಥವ್ರು. ಬಹುತೇಕ ಅವ್ರು ಭಾಳ ಸಲ ಹೇಳಿರ್ತಕ್ಕಂಥದ್ದು, ಗುಡಿ ಕಟ್ತನಂತ ಭಾಳ ಮಂದಿ ಬರ್ತಿರ್ತಾರೆ, ಶಾಲೆ ಕಟ್ತನಂತ ಒಬ್ಬರು ಬಂದಿಲ್ಲ ಅಂತಕ್ಕಂಥದ್ದು ಭಾಳ ಜ ಜನ ಹೇಳಿದ್ದನ್ನು ನಾನು ಕೇಳಿ. ನಾವು ಹೋಗ್ತಿರೋ ಜರ ಗುಡಿ ಗಿಡಿ ಕಟ್ಬೇಡ್ರಿ, ಶಾಲೆ ಕಟ್ಟಂತಾರೆ, ನಾವು ಸುಮ್ಮ ವಾಪಸ್ ಬರ್ತೀವಿ ಅಂತ ಭಾಳ ಜನ ಹಳ್ಳಿ ಜನ ಹೇಳ್ತಾರೆ. ನಿಜವಾಗಿ ಅದು ಅಷ್ಟೇ ಸತ್ಯ. ಅದು ಬಹುತೇಕ ಅಂಥ ಕಾರ್ಯವನ್ನು ಬಹುತೇಕ ಮಾನವನ ಸರ್ವಾಂಗೀಣ ಅಭಿವೃದ್ಧಿ ಆಗ್ಬೇಕಾದ್ರೆ ಶಿಕ್ಷಣ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಆ ಶಿಕ್ಷಣಕ್ಕೆ ಹೆಚ್ಚು ಒತ್ತನ್ನು ಕೊಟ್ಟು ಈ ಕ್ಷೇತ್ರದಲ್ಲಿ ಅತ್ಯಂತ ಪ್ರಾಮಾಣಿಕವಾಗಿರ್ತಕ್ಕಂಥ ತಮ್ಮ ಆರೋಗ್ಯ ಶಾರೀರಿಕವಾಗಿ ಅನಾನುಕೂಲತೆ ಇದ್ದರೂ ಕೂಡ ಇದು ದೇವರ ಕೆಲಸ ಅಂತಕ್ಕಂಥ ಪ್ರಾಮಾಣಿಕ ವಿಚಾರ ಇಟ್ಕೊಂಡು ಈ ಕಾರ್ಯವನ್ನು ನೆರವೇರಿಸಿಕೊಟ್ಟಿರ್ತಕ್ಕಂಥ ನಮ್ಮೆಲ್ಲರ ಜನನಾಯಕರಾಗಿರ್ತಕ್ಕಂಥ rajuanna ಕಾಗೆ ಅವರಿಗೆ ಹೃದಯ ತುಂಬಿ ಹಾರೈಸಿ ಅವರಿಗೆ ಶರಣುಗಳನ್ನು ಹೇಳಿ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಮಾದೇವಣ್ಣ ಕೋರಿ ಹಮ್ಮು ಬಿಮ್ಮುಗಳಿಲ್ಲದೆ ನಂಬತಕ್ಕಂಥ ಒಬ್ಬರು ಅಧಿಕಾರಿಗಳು ಸಿಗ್ತಕ್ಕಂಥದ್ದು ವಾಲಿ ಸರ್ ಅಂತಕ್ಕಂಥ ಭಾಳ ಹೆಮ್ಮೆಯಿಂದ ಹೇಳ್ತೀವಿ. ಅವರಿಗೆ ಶರಣಾರ್ಥಿನ ಹೇಳಿ, ಇನ್ನೊಬ್ಬರು
ಚಂದ್ರಶೇಖರ್,
ಚಂದ್ರಶೇಖರ್ ಅವ್ರಿಗೆ ಶರಣ ಹೇಳಿ, ಎಲ್ಲ ಪಾಲ್ಗೊಂಡಿರ್ತಕ್ಕಂಥ ರೈ ಮಾಧ್ಯಮದ ಬಂಧುಗಳೇ, ನಮ್ಮೂರಿನೆಲ್ಲ ನಾಗರಿಕರೇ, ಶರಣುಗಳು. ಭಾಳ ಬಹುತೇಕ ನಮ್ಮೆಲ್ಲ ನಮ್ಮ ಕೆಲವೊಂದಿಷ್ಟು ನಮ್ಮ ರೈತರು ಕೂಡ ಅನ್ನಕತ್ತಾರೆ, ನಮ್ಮ ಯುವ ನಾಯಕರು ಹೇಳಕತ್ತಾರೆ ಎಲ್ಲ ಜಾಗನೂ ಕೊಟ್ಟು ಬಿಟ್ರಿ, ನಮಗೆ ಮುಂದೆ ಜಾಗ ಬೇಕು ಬೇಡ ಅಂತೇಳಿ. ಆದ್ರೆ ಒಂದು ಮಾತನ್ನು, ಶಿಕ್ಷಣ ಅಂತಕ್ಕಂಥದ್ದು ಬಂದಾಗ ನಾವು ಭಾಳ ಖುಷಿ ಪಡ್ತಕ್ಕಂಥದ್ದು. ಅದ್ರ ಜೊತೆಯಾಗಿ ಬಹುತೇಕ ನಾಳೆ ಫಾರ್ಮ್ ತುಂಬಬೇಕಾದ್ರೆ ಕವಲಗುಡ್ಡ ವಸತಿ ಶಾಲೆ ಅಂತಲೂ ತುಂಬ್ತಾರೆ, ಊರು ಪ್ರಚಾರ ಆಗ್ತದೆ ಮತ್ತು ಊರೊಳಗೆ ಒಳ್ಳೆ ಸಂಸ್ಕಾರ ಬೀಳ್ತೀವಿ ಅಂತ ನಮ್ಮಾಗಲೇ ರಾಜು ಹೇಳಿದರು. ಭಾಳ ಸ್ಟಾಫ್ ಭಾಳ ಚಲೋ ಐತ್ರಿ, ಮೂರನೇ ರ್ಯಾಂಕ್ ಐತ್ರಿ ತಾಲೂಕಿನಾಗ ಈ ಶಾಲೆ ಅಂತಕ್ಕಂಥದ್ದು ಹೇಳಿದರು. ಬಹುತೇಕ ನಾವು ಕಲ್ಲು ಗೋಡೆಗಳನ್ನು ಕಟ್ಟೋದು ಮಹತ್ವ ಅಲ್ಲ, ಮಕ್ಕಳ ಬದುಕನ್ನು ಕಟ್ಟಿದರೆ ನಾಳೆ ಬಹು ದೇಶದ ಭವಿಷ್ಯ ಉಜ್ವಲ ಆಗ್ತಂತಕ್ಕಂಥ ವಿಚಾರದಿಂದ ಬಹುತೇಕ ನಾನು ನಿನ್ನೆ ಒಂದು ಕಡೆ ಹೋಗೀನಿ, ಅವ್ರು ಹೇಳಿದರು ಒಂದು ರೂಪಾಯಿನೂ ಕೂಡ ಸಿದ್ದರಾಮಯ್ಯ ಸಾಹೇಬರು ಈ ದೇವಸ್ಥಾನ ಮುಜರಾಯಿ ಇಲಾಖೆಗೆ ಒಂದು ರೂಪಾಯಿನೂ ಕೊಟ್ಟಿಲ್ಲ, ದೇವಸ್ಥಾನಕ್ಕೆ ಕಟ್ಟೋ ಕೆಲಸ ಮಾಡಬೇಡಿ, ಶಾಲೆ ನೀರಾವರಿ ಅಂತಕ್ಕಂಥದ್ದನ್ನು ನಮ್ಮ ಸರ್ಕಾರದಲ್ಲಿ ಹೆಚ್ಚು ಮಹತ್ವ ಕೊಡ್ಬೇಕಂತಕ್ಕಂಥ ಮಾತನ್ನು ಬಹುತೇಕ ಆಗಾಗ ನಮ್ಮ ಶಾಸಕರು ಹೇಳ್ತಿರ್ತಾರೆ. ಅಂಥ ಕೆಲಸವನ್ನು ತಾವು ಈ ಕವಲ್ಗುಡ್ಡದಲ್ಲಿ ಮಾಡಿರ್ತಕ್ಕಂಥದ್ದು ಆ ಪ್ರಾರಂಭಕ್ಕೆ ನಮ್ಮ ಮೆಂಬರ್ಗಳಿಗೆ ನಮ್ಮ ರೈತರೆಲ್ಲ ಭಯಕ್ಕೆ ಹತ್ತಿದರು, ಯಾರು ಕೇಳಿ ಭೂಮಿ ಕೊಟ್ಟರು, ಯಾರು ಕೇಳಿ ಯಾರನ್ನ ಕೇಳೋದಿಲ್ಲ ಬಿಡೋದಿಲ್ಲ, ಸರ್ಕಾರ ಐತೆ ತೊಗೊಂಡು ಹೋಗೈತೆ ಅಂತ ಹೇಳಿದರು. ಆದರೂ ಕೂಡ ಶಾಸಕರಿಗೆ ಒಂದು ವಿನಂತಿ ನಾನು ಮಾಡ್ಕೊಂಡಿನಿ, ಬಹುತೇಕ ಕೆಲವೇ ಕೆಲದಿಂದಾಗ ತಮ್ಮ ಸಹಕಾರದೊಂದಿಗೆ ಈ ಕೆರೆ ತುಂಬತಕ್ಕಂಥ ವ್ಯವಸ್ಥೆ ಆಗ್ತೈತಿ, ನಿಮ್ಮ ಭರವಸೆ ನಮ್ಗೆ ಐತೆ. ಅದನ್ನು ಬಹುತೇಕ ಇಲ್ಲಿ ಎಂಟುನೂರು ಫೂಟ್ ನೀ ಬೋರ್ ಹೊಡೆದ್ರು ಕೂಡ ನೀರು ಸಹಿತ ಸಿಗೋದಿಲ್ಲ. ಈ ಕೆರೆ ಉಳಿಸ್ಕೊಟ್ರಿ ಅಂದ್ರೆ ಈ ರೈತರಿಗೆ ಅನುಕೂಲ ಆಗ್ತದೆ ಮತ್ತು ನಮ್ಮ ಶಾಲೆಗಳಿಗೆ ಕೂಡ ಅನುಕೂಲ ಆಗ್ತದೆ ಅಂತಕ್ಕಂಥ ಒಂದು ಮನವರಿಕೆಯನ್ನು ತಮ್ಮಲ್ಲಿ ಮಾಡಿಕೊಂಡು ಇದೇ ರೀತಿ ತಮ್ಮ ಕೈ ಮೇಲೆ ನಮ್ಮ ತಾಲೂಕಿನಲ್ಲಿ ಇನ್ನೂ ಕೂಡ ಹೆಚ್ಚು ಶಿಕ್ಷಣ ಕ್ಷೇತ್ರಗಳು ಬರಬೇಕು. ಇಲ್ಲಿ ವಿಶೇಷವಾಗಿ ಎರಡು ನೂರ ಐವತ್ತು ಮಕ್ಕಳು ಅಂತಕ್ಕಂಥದ್ದು ಬಹುತೇಕ ಏನು ಲಾಭ ಅಂತ ಕೇಳಿದ್ರೆ ಎರಡು ನೂರ ಐವತ್ತು ಮಕ್ಕಳು ಮುಂಜಾನೆ ಆದ ತಕ್ಷಣ ಇಲ್ಲಿ ಮಠ ಐತ್ಲೆ ಅಂತಕ್ಕಂಥದ್ದನ್ನು ಕೂಡ ಅವರಲ್ಲಿ ಮನವರಿಕೆ ಆಗ್ತದೆ. ಮಕ್ಕಳು ನಮ್ಮ ಕಡೆ ಬರ್ತಾರ ಅಂತಕ್ಕಂಥದ್ದು ನಮ್ಮಲ್ಲಿ ಕೂಡ ಒಂದು ಪ್ರೀತಿ ಉಳಿತದೆ. ಮಕ್ಕಳಿಗೆ ಒಳ್ಳೆಯ ಸಂಸ್ಕಾರ ಜೊತೆಯಾಗಿ ಒಂದು ಅಪರೂಪವಾಗಿರ್ತಕ್ಕಂಥ ಶಿಕ್ಷಣ ಕೊಡಲಿಕ್ಕೆ ಇದು ಯೋಗ್ಯವಾದ ಒಂದು ಸ್ಥಳವನ್ನು ತಾವು ಆಯ್ಕೆ ಮಾಡಿರ್ತಕ್ಕಂಥ ಮಾತನ್ನು ಹೇಳಿ ಅವರೆಲ್ಲ ಪಾಲ್ಗೊಂಡು ಈ ಕಾರ್ಯಕ್ರಮ ಯಶಸ್ವಿ ಮಾಡಿಕೊಟ್ರೆ ತಮಗೆಲ್ಲ ಶುಭವನ್ನು ಕೋರಿ. ಆಗಲೇ ನಮ್ಮ ಶಾಸಕರು ಹೇಳಿದಾಗ ಗುತ್ತಿಗೆದಾರರು ತಮ್ಮ ಸಮಯದೊಳಗೆ ಮುಗಿಸಿ ಅದರದ್ದು ವ್ಯವಸ್ಥಿತವಾಗಿ ಕಟ್ಟಡನ ಅತಿ ವ್ಯವಸ್ಥಿತವಾಗಿ ಮಾಡ್ರಿ ಅಂತಕ್ಕಂಥ ಮಾತನ್ನು ಹೇಳಿ, ಯಾಕಂದ್ರೆ ನಾವು ಕೂಡ ಇಲ್ಲೇ ನಿಮ್ಮ ಬಾಜುಕ್ ಇರ್ತಕ್ಕಂಥ ಕೆಲಸ ಶಾಸಕರು ಭಾಳ ಹೆಮ್ಮೆದಿಂದ ಹೇಳಿದೆ. ಬಹುತೇಕ ನಿನ್ನೆ ನಮ್ಮ ಬೇವಿನ ಮರದವ್ರು ಗಡಿ ಪ್ರಾಧಿಕಾರದವ್ರು ಬಂದಾರ, ಅವರು ಅಲ್ಲಿ ವಾಪಸ್ ಅಲ್ಲಿ ಹೋಗಿ ಒಳ್ಳೆದು ಬುದ್ಧಿ ಹಾಕಿ ಚೇರಾಕಲ್ಲಿ ಎಲ್ಲಿ ಯಾರು ಕಟ್ಟಾಡ. ಅದಕ್ಕೆ ನಿಮ್ಮೆಲ್ಲರ ಬಹುತೇಕ ಈ ಸರ್ಕಾರದಲ್ಲಿ ಶೈಕ್ಷಣಿಕವಾಗಿ ಮತ್ತು ನೀರಾವರಿಗಾಗಿ ಹೆಚ್ಚು ಆದ್ಯತೆ ಕೊಡ್ತಕ್ಕಂಥ ಕೆಲಸವನ್ನು ಶಾಸಕರು ತಾವು ಮಾಡ್ತಾ ಇದ್ದಾರೆ ಅಂತಕ್ಕಂಥ ನಮ್ಮೆಲ್ಲರ ಹೆಮ್ಮೆ ವಿಷಯ. ಅದಕ್ಕೆ ಈ ಶಾಲೆ ಬೇಗನೆ ಮುಗೀಲಿ, ಇಲ್ಲಿ ಕಲಿತಕ್ಕಂಥ ನೂರಾರು ಮಕ್ಕಳ ಬದುಕಿಗೆ ಒಂದು ಉಜ್ವಲವಾಗಿರ್ತಕ್ಕಂಥ ಭವಿಷ್ಯ ಸಿಗಲಿ ಅಂತಕ್ಕಂಥ ಮಾತು ಹೇಳಿ ಶಾಸಕರು ಈ ಶಾಲೆಯನ್ನು ಆಯ್ಕೆ ಮಾಡಿ ಈ ಜಾಗ ಒಂದು ಈ ಕ್ಷೇತ್ರಕ್ಕೆ ತಂದಿರತಕ್ಕಂಥ ಹೆಮ್ಮೆ ನಮ್ಮೆಲ್ಲ ಊರಿನ ಪರವಾಗಿ ತಮಗೆ ಅನಂತ ಅನಂತ ಧನ್ಯವಾದಗಳು ಹೇಳಿ ತಮಗೆಲ್ಲ ಶುಭವನ್ನು ಕೋರಿ. ಬಹುತೇಕ ಅವ್ರ ಪಾಪ ಅವ್ರು ನಡಿಲಿಕ್ಕೆ ತೊಂದರೆ ಇದ್ದರೂ ಕೂಡ ನಾನು ಮನೆ ಕೇಳಿ ನಿಮ್ಗೇನೋ ಆರಾಮಿಲ್ಲ ಸ್ವಲ್ಪ ಬರ್ತೇನೆ, ಏ ಸ್ವಾಮಿಗಳು ಅಂಥದ್ದಲ್ಲಿ ಇಟ್ಕೊಬಿಟ್ಟು ನಾನೇ ಬರ್ತೇನೆ ನಿಮ್ಮ ಕಡೆ. ಬಹುತೇಕ ಇದು ಮೂರನೇ ಬಾರಿ ಅವರು ಆ ಶಾಸಕರಾದ ಬಳಿಕನೂ ಕೂಡ ನಾ ಬರ್ತಾನಂದ್ರೆ ಸ್ವಾಮಿಗಳು ನಮ್ಮ ಕಡೆ ಕರ್ಸೋಟ್ ನಾ ದೊಡ್ಡವಾಗಿಲ್ಲ ಅಂದ್ರೆ ಅವ್ರು.
ಈ ಬಹುತೇಕ ಇದು ಹೃದಯ ಶ್ರೀಮಂತಿಕೆ ಅಂತ ಹೇಳ್ತಾರೆ. ಅಂಥ ನಾಯಕರು ನಮಗೆ ಸಿಗೋದು ಅಪರೂಪ ಅಂತಕ್ಕಂಥ ಮಾತನ್ನು ಸಂದರ್ಭದಲ್ಲಿ ಹೇಳಿ ತಮಗೆಲ್ಲ ಶುಭವನ್ನು ಕೋರಿ, ಬಹುತೇಕ ಮುಂದಿನ ದಿನಮಾನದಲ್ಲಿ ಈ ಕೆರೆಯದ ಒಂದು ತುಂಬಿಸುವ ವ್ಯವಸ್ಥೆಕ್ಕಂತ ಕೂಡ ಈಗ ತಾವೇನು ಸ್ವಲ್ಪ ದಿನದಲ್ಲಿ ಬಸವೇಶ್ವರದಾಗ ಬರೀ ನಮ್ಮ ವಾಲಿ ಸರಿಗೆ ಹೇಳಿದ್ರು, ನಮ್ಮ ಇವರು ಹುಣಸಿಕಟ್ಟು ಸರಿ ನೀರು ನೀವು ಕನೆಕ್ಷನ್ ಕೊಡ್ರಿ ಅಂತೇಳಿ ಕೊಟ್ಟಿದ್ರು. ನೀರು ಬಂತು, ಆದ್ರೆ ನಮಗೆ ಬರ್ಬೇಕಂದ್ರೆ ಸಫಿಷಿಯಂಟ್ ಬರಲಿಲ್ಲ. ಈಗ ಮತ್ತೆ ಅವ್ರಿಗೆ ನೆನಪು ಮಾಡಿ ಶಾಸಕರು ಬರಾಕತ್ತಾರ, ಅವ್ರಿಗೆ ಹೇಳೋಣ ನೀವು ಕನೆಕ್ಷನ್ ಕೊಡ್ತೀರಿ. ಏ ಇಲ್ರಿ, ನಾಳೆ ನಾಳೆ ಬಂದು ಹೋಗ್ತೀವಿ, ನಾವು ಇಬ್ಬರಿಗೆ ಬೇರೆ ಗದ್ದಲದಾಗ ತೊಡಕಿದ್ವಿ, ಎರಡು ದಿನದಾಗ ಬಂದು ಅದನ್ನು ಹಾಲು ಕುಣಿಸಿ ಕೊಡ್ತೀವಿ ಅಂತಕ್ಕಂಥದ್ದು ಹೇಳಿದರು. ಬಹುತೇಕ ಶಾಸಕರು ಹೇಳಿದ್ರು ನಿಮ್ಗೆ ಜನವರಿದಾಗ ನೀರು ಬಿಡ್ತೀವಿ ಅಂತೇಳಿ. ಆದ್ರೆ ಮೂರು ನಾಲ್ಕು ಮೂರು ಟಿ ಟಿ ಎಮ್ ಸಿ ನೀರು ಹೊರಗೆ ಹೋಗಿದ್ರಿಂದ ಬಹುತೇಕ ಈ ಸಲ ಆಗೋದಿಲ್ಲ, ಮುಂದೆ ಅದು ಅನುಕೂಲ ಅಂತಕ್ಕಂಥ ಮಾತನ್ನು ಕೂಡ ಅವರಿಗೆ ಅಲ್ಲಿ ಹೇಳಿದ್ದಾರೆ. ಮಾಧವಣ್ಣವರಿಗೆ, ನಾಯಕ್ ಅವರಿಗೆ, ತಮಗೆಲ್ಲರಿಗೂ.